Happy Varamahalakshmi.
Did you like it? Wow! <laughs> ಆಗಿದೆ ಮಮ್ಮಿ. ಇದು ದೇವ್ರಿಗ ನಿನ್ನೆ ಮಲ್ಕೋತೀಯೇನು ಇವತ್ತೆಲ್ಲ? ಪ್ರಿಪ್ರೇಷನ್ಸು ನಂದು ಅಮ್ಮಮ್ಮ.
ಇವಳೆ ಮೇನ್ ಕುಕ್ಕು.
ಎಲ್ಲರೂ ಕಾಣಿಸ್ತಾ ಇದೆ ನೋಡಿ.
ಇದಾಯ್ತು, ಇನ್ನು ನೆಕ್ಸ್ಟ್.
ಹೊಸ ಡ್ರೆಸ್ನ ಪಕ್ಕದಲ್ಲೇ ಇಟ್ಕೊಂಡು ಮಲಗಿರೋದು. No, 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 drama, drama. ನೋಡಿ ಹಿಂಗೆ ಏನ್ ಮಾಡ್ತಾ ಇದ್ದೀರಾ ಕಂದಮ್ಮ? Hello everyone, welcome back to my YouTube channel. ಎಲ್ಲರೂ ಹೇಗಿದ್ರ? ಎಲ್ಲರೂ ಸೂಪರ್ ಡೂಪರ್ ಆಗಿದ್ರ ಅನ್ಕೊಳ್ತಾ ಈ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಎಸ್, ನನ್ನ ತಮ್ನೇಲ್ ನೋಡಿ ಗೊತ್ತಾಗಿರತ್ತೆ, ವರಮಹಾಲಕ್ಷ್ಮಿ ಹಬ್ಬದ ಪ್ರಿಪ್ರೇಷನ್ ವ್ಲಾಗ್ ಇದು. ಲೈಕ್ ಎಲ್ಲ ಏನೇನು ತಿಂಡಿ ಮಾಡ್ಕೊಳ್ತೀವಿ ಹಬ್ಬಕ್ಕೆ ಆ್ಯಂಡ್ ಹಾಗೆ ದೇವ್ರಿಗೆ ಮುಂಚಿನ ಹಿಂದಿನ ದಿನನೇ ಪೂಜೆಗೆ ಎಷ್ಟು ರೆಡಿ ಮಾಡ್ಕೊಳ್ತೀವಿ ಅಂತ ಎಲ್ಲನೂ ಈ ವ್ಲಾಗ್ನಲ್ಲಿರುತ್ತೆ. So please continue watching the vlog.
Happy Varamahalakshmi.
Open, open. Wow, belt.
ಚೆನ್ನಾಗಿತ್ತಾ? ಜೇಬು.
ವಾವ್ ಕಂದ.
ಇಲ್ಲೂ ಜೇಬು.
ವಾವ್ ಅಂತೆ.
ಬೆಲ್ಟು.
ಎಲ್ಲ ಕರೆಕ್ಟ್ ಆಗೈತಾ ಇದು?
ಅವಳಿಗೆ ಕೂಡ ತೋರಿಸ್ತಾಳ ಅವಳೆ. ಸೂಪರ್ ಮುದ್ದು. ಅಯ್ಯಯ್ಯೋ.
ಮೇಲೆ ಮೇಲೆ ಹಾಕ, ಕ್ಲೀನಾಗಿ ಮೇಲೆ.
ತೋರ್ಸು, ಹೆಂಗ್ ಕಾಣಿಸ್ತಾ ಇದೆ? ಮಮ್ಮಗ್ ತೋರ್ಸು, ಮಮ್ಮಗ್ ತೋರಿಸಿ. ಸೂಪರಾ? Did you like it? Wow. <laughs> Wow ಅಂತೆ. ಮೂರನೇ ವಾವಲ್ಲಮ್ಮ ನಿನ್ ಡ್ರೆಸ್ಗೆ.
ನೋಡಿ ದೇವ್ರಿಗೆ.
ವಾವ್, ಸಖತ್ತಾಗಿದೆ ಮಮ್ಮಿ. ಇದು ದೇವ್ರಿಗ? Very nice sari. ನಿಂದ ಅದು. ಓಕೆ, ನನಗೇನು ಬೇಡ, ನೀನೇ ಇಟ್ಕೋ.
ಅದು.
ನೈಸ್, ಚೆನ್ನಾಗಿದ್ಯಾ ಮುದ್ದು ಮಮ್ಮದುನು?
ಇದು ನೀನು.
ನನಗೆ ಇಷ್ಟ ಆಗೋ ಥರ ತಂದಿದ್ಯಾ. Nice, nice.
Kanchi.
Very nice. I love this colour, orange and pink.
Soft silk.
ಸಖತ್ತಾಗಿದೆ.
ಚಿಕ್ಕಿ.
ಚೆನ್ನಾಗಿದ್ಯಾ ಮುದ್ದು? ಯಾವ್ದು ಚೆನ್ನಾಗಿದೆ? ಇದು ಚೆನ್ನಾಗಿದ್ಯಾ? ಇದು ಚೆನ್ನಾಗಿದ್ಯಾ? ಅದು ಚೆನ್ನಾಗಿದ್ಯಾ?
ಚಿಕ್ಕಿ ಚೆನ್ನಾಗಿದೆ ಮಾಮಿಗದು.
ಮಾಮಿಗದು
ಹೇಳೆ.
ಬಿಡು ಬಿಡು, ಅದಿಲ್ಲ ಅಲ್ಲಿ ಇಟ್ಬಿಡು.
ವರ್ಷ ನೀನು ಸೀರೆ ನೀನು ನೋಡಿದ್ರೆ ಕಳೆದೋಯ್ತೀಯ.
ಬೇಕಿ ಸರಿ, ಅದನ್ನ ಇಟ್ಕೊಂಡೆ ಮಲ್ಕೋತೀಯ ಇವತ್ತೆಲ್ಲ.
ಸ್ನಾನ ಮಾಡ್ಬಿಟ್ಟು ಬೆಳಗ್ಗೆ.
ಹೌದು.
ವೇ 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 ನನ್ನ ಚೆನ್ನಾಗಿದೆ ನೋಡಿದೆ. ಇವ್ರ ಪ್ರಿಪ್ರೇಷನ್ಸ್ ನೋಡಿ, ಪ್ರಿಪ್ರೇಷನ್ಸು.
ಡಬ್ಬ ಕೊಡಕ್ಕೆ ಹೆಂಗಸ್ರುಗಳಿಗೆ.
ಎಲ್ಲಿ ಮಿಕ್ಕಿದ್ದಲ್ಲ?
ಅಲ್ಲಿ.
ಯಪ್ಪ, ಫಸ್ಟ್ Varamahalakshmi
ಹ್ಞೂ.
ಗ್ರ್ಯಾಂಡು.
ನೀವೇನು ತಲೆ ಕೆಡಿಸ್ಕೋಬೇಡಿ ಜೆಪಿ.
ಮನೆ ಹೆಂಗಿತ್ತು? ನಾನು ಪಾಪು ಬಂದ್ಮೇಲೆ ನೋಡಿ, ನಾವು ಬಂದಿದ್ದೀವಿ ಅಂತ ಗೊತ್ತಾಗ್ಬೇಕು ಎಲ್ಲ ಕಡೆ ನಮ್ಮದೇ. ಎಲ್ಲಿಗೆ ಹೋಗ್ತೀಯ?
ನೆನ್ನೆ.
ನಮ್ಮಮ್ಮ ಬಾರೇ, ನಂದು ಅಮ್ಮಮ್ಮ. ಎಸ್.
ಅಪ್ಪ,
ಅಯ್ಯೋ, ಆ ಬಟ್ಟೆನೇ ಇಟ್ಕೊಂಡು ತಲೆ ಮೇಲೆ ಹಾಕೊಂಡು ಮಲ್ಕೋತಾಳೆ ಇರೋ ತಲೆ ಕೆಳಗೆ.
ಆ ವಿಕ್ಕಿನ ಅವ್ನ ಬಾಯಲ್ಲಿ ನಿಜನ ಒಪ್ಕೊಂಡಿದ್ದಾರೆ.
ಅಯ್ಯೋ, ಇಷ್ಟು ಆಸೆ ಪಡ್ತೀಯ ಅಂದ್ರೆ ಇನ್ನೂ 50 ಜೊತೆ ತಂದು ಕೊಡ್ತೀನಿ.
ಅವರು ಕೇಸ್ನ ಗೆಲ್ಲಕ್ಕೆ ಫೈನಲ್ ಜಡ್ಜ್ಮೆಂಟು ನಮ್ಮ ಪರವಾಗಿ ಆಗುತ್ತೆ ಅನ್ನೋ ನಂಬಿಕೆ ನನಗಿದೆ.
50,000 ಆಗಲಿ.
ಅಷ್ಟೊಂದು ಬೇಡವಂತೆ ಬಿಡು,
ಚೆನ್ನಾಗೈತಾ?
ಮಮ್ಮ ತಂದ್ಕೊಡುತ್ತೆ ಅನ್ನೋ ಮುದ್ದು.
ನೀನು ಗೆಲ್ಲೋದು ನೋಡ್ಬೇಕು ಅನ್ನೋದೇ ನನ್ನ ಆಸೆ. ದಯವಿಟ್ಟು ಬಾ ಅಪ್ಪ.
ಅಯ್ಯೋ ರಾಮ,
ಏನಮ್ಮ?
ನೀನು ಹಿಂಗೆ ಆಡಿವಿ ಬಟ್ಟೆ ಅಂದರೆ ಒಂದು ಡಯಾನ ಡ್ರೆಸ್ಸು ಅದೇ ಹಾಕು, ಅದೇ ಉಜ್ಜು.
ಅಪ್ಪ, ಇನ್ನೊಂದು ಎಷ್ಟು ವರ್ಷ ಅಂತ ಹೀಗೆ ಇರ್ತೀಯ ನೀನು? ಅವ್ರು ಮಾಡಿದ ತಪ್ಪಿಗೆ, ಅವ್ರು ಮಾಡಿದ ಮೋಸಕ್ಕೆ
ನೋಡು, ಎಷ್ಟು ಸತಿ ತೆಗಿತೀಯ ಹಾಕ್ತೀಯ ಅದನ್ನ?
ಅಪ್ಪ ತಪ್ಪು ಮಾಡಿರೋ ಅವರೇ ರಾಜಾರೋಷವಾಗಿ ಓಡಾಡ್ಕೊಂಡಿದ್ದಾರೆ. ನೀನ್ ಸತ್ಯದ ಪರವಾಗಿ ನಿಂತಿದ್ದೆ. ಸತ್ಯವಾಗಿರೋ ನೀನು ಹೀಗಿರ್ಬಾರ್ದು ಅಪ್ಪ.
ಅಂತೆ.
ಸೋನು, ಬಟ್ಟೆ ಅಂಗಡಿನ ಇಲ್ಲಿಗೆ ತಂದ್ಬಿಡ್ತೀನಿ ನಿನಗೋಸ್ಕರ.
ಸರಿ ಅಪ್ಪ, ನೀನು ಜೆ.ಪಿ.
ಎಲ್ಲಿ ಮುದ್ದು ತೋರ್ಸು.
ನೀನು ಇಷ್ಟು ಆಸೆ ಪಡ್ತೀಯ ಅಂತ ಗೊತ್ತಿಲ್ಲ ನನಗೆ.
ಪಾಟೀಲ್ ಸೋಲೋದನ್ನ ನೋಡಕ್ ಬರ್ಬೇಡ.
ನನ್ಗ ಅದು ಬಂಗಾರದಲ್ಲಿ ಬೆಲ್ಟ್ ಇದೆ, ಪಾಕೆಟ್ ಇದೆ, ಅವಳಿಗೆ ಇಷ್ಟ ಆಗೋದೆಲ್ಲ ಇದೆಯಲ್ಲ.
ಹಾಂ.
ನಿನ್ ಮಗಳು ಗೆಲ್ಲೋದನ್ನ ನೋಡಕ್.
ಸೊ ಮೊದಲನೇ ತಿಂಡಿ ಸ್ಟಾರ್ಟೆಡ್ ವಿತ್ ಡ್ಯಾಡಿ. ಕೊಬ್ಬರಿ ತುರಿತಾ ಇದ್ದಾರೆ ರವೆ ಉಂಡೆಗೆ.
ಯಾವುದೇ ಕಾರಣಕ್ಕೂ ಬಿಡಲ್ಲ.
ಅಯ್ಯೋ ಮಮ್ಮಿ ಅಲ್ಲೋಡಲ್ಲಿ.
ಅದು ಅಲ್ಲದೆ ಇದು ಮೊದಲನೇ ದಿನದ ಇವತ್ತೊಂದು ಪೂಜೆ ಮಾಡಿಲ್ಲ ಅಂದ್ರೆ thank you Kavita.
ಸದ್ಯ ಅನ್ನ ಕೆಳಗೆ ಬಿದ್ದಿಲ್ಲ. ಏಯ್, ಸುಮ್ಮನೆ ತಿಂದ್ರೆ ಸರಿ, ಒಡ್ಡಾಕ್ಬಿಡ್ತೀನಿ.
ನಾನು ತಿನ್ಸ್ಲಾ?
ಈಚೆ ಹೋಗೋಣ ಬಾ, ನಾವು ಈಚೆ ಹೋಗೋಣ, ನಾವು ಈಚೆ ಹೋಗೋಣ ಬಾ. ಆಚೆ ನಾನು ಹೋಗೋಣ ಬಾ, ಅಮ್ಮಮ್ಮ ಬರಲ್ಲ. ಆಮೇಲೆ ತಿಂಡಿ ಎಲ್ಲ ಮಾಡೋಣ ಬಂಗಾರಿ, ತಿಂಡಿ ತಿಂಡಿ ಎಲ್ಲ ಮಾಡೋಣ.
ಸೊ ನನ್ನ ಫೇವ್ರೆಟ್ ಹೀರೆಕಾಯಿ ಉಪ್ಸಾರು ಮಾಡಿದ್ದಾರೆ ಮಮ್ಮಿ. I love it. ಜಾಸ್ತಿ ಸಾಂಬಾರು ಹಾಕ್ಕೊಂಡಿದ್ದೀನಿ, ಅದಕ್ಕೇನೆ ನಾನು ಖಾರ ಹಾಕ್ಕೊಳ್ಳಲ್ಲ, ಇದೇ ಥರ ಇಷ್ಟ ನನಗೆ. ಯಾರು ಮೇನ್ ಕುಕ್ಕು ಎಲ್ಲಿ?
ಹಾಂ, ಇವಳೇ ಮೇನ್ ಕುಕ್ಕು ನಮ್ಮ ಮನೆಗೆ.
ಏಯ್ ಕುಕ್ಕಿ, ಬೆಲ್ಲ ಕೊಡು, ನಾನು ತುರಿತೀನಿ.
ಅಲ್ಲ, ಅಪ್ಪನ ಕೈ
ನಾನೇನು ಮಾಡಲಿ ಮತ್ತೆ?
ಕರ್ಜಿಕಾಯಿ ಕೊಚ್ಕೋ.
ಏ, ಇದು ಓಪನ್ ಆಗಿದೆ. ಏ, ಹೋಗ ಆ ಕಡೆ.
ಇವಳು ಇಟ್ಕೊಂಡು ನಾವು ಮಾಡ್ದಂಗೆ ಅಡುಗೆ. ಹಾಂ.
ತಗೋ, ತಾತನ್ ಕೊಡು.
ಹ್ಞೂ, ತಗೊಂಬ.
ಎಷ್ಟು ಬೇಕು ಎಲ್ಲ
ಎರಡು ಕೈಲಿ ಇಟ್ಕೋ.
ಉಂಡೆ ಒಪ್ಪಟ್ಟಿ ಮಿಕ್ಕಿದ್ದು.
ತಾತಂಗೆ ಹೆಲ್ಪ್ ಮಾಡು, ಆಯ್ತಾ?
ಒಂದು ಬೇಡ, ನೋಡ್ಕೊಂಡು ತುರಿ.
ನಾನು ಅಮ್ಮಮ್ಮ ಮಾಡ್ತೀವಿ ಇಲ್ಲಿ. ಸೊ ಎಲ್ಲಿ ಡ್ಯಾಡಿ? ಡ್ಯಾಡಿ ಅಲ್ಲಿ ಬೆಲ್ಲ ತುರಿತಾ ಇದ್ದಾರೆ ಕರ್ಜಿಕಾಯಿಗೋಸ್ಕರ. ಬೆಲ್ಲದ ಕರ್ಜಿಕಾಯಿ ಮಾಡೋದು, ಸಕ್ಕರೆ ಮಾಡಲ್ಲ ನಮ್ಮ ಮನೇಲಿ, because ನಾನು ಸಕ್ಕರೆ ತಿನ್ನಲ್ಲ. ಆ್ಯಂಡ್ ಚಿಕ್ಕ ವಯಸ್ಸಿಂದ ಇದೇ ತಿಂದ ಅಭ್ಯಾಸ ಆಗಿರೋದು. ಸೊ ಇದನ್ನು ಸ್ವಲ್ಪ ಗ್ರೈಂಡ್ ಮಾಡ್ಕೊಂಡಿದ್ದೀವಿ ಇವಾಗ ರವೆ ಉಂಡೆಗೆ. ಮಮ್ಮಿ ರವೆ ಹುರಿತಾ ಇದ್ದಾರೆ, ಇಲ್ಲಿ ಹಾಲು ಕಾಯ್ತಾ ಇದೆ.
ಉಂಡೆ ಕಟ್ಕೊ.
ಎಸ್, ಆ್ಯಂಡ್ ಈ ಕಂದಮ್ಮ ಇಲ್ಲಿ ನನ್ನ ಕೈಯಲ್ಲಿದೆ. ಯೋಚನೆ ಮಾಡ್ತಾ ಇರೋದು ಯಾವ ಆಟ ಸಾಮಾನು ತೊಗೊಳ್ಳೋದು ಅಂತ. ಈ ವಾರ್ಡ್ರೋಬ್ ಎಲ್ಲ ಅವಳ ಆಟ ಸಾಮಾನು. ಅಲ್ಲಿ ಓವನ್ ಇದೆ. ಅದಾ ಅದು ಬೇಡಮ್ಮ, ಚೆನ್ನಾಗಿಲ್ಲ, ಈ ಕಡೆ ಬಾ. ಬ್ಲಾಕ್ಸೇ ತೊಗೊಳ್ಳಿ, ಬಿಲ್ಡಿಂಗ್ ಬ್ಲಾಕ್ಸ್. ಹ್ಞೂ, ಬಿಲ್ಡಿಂಗ್ ಬ್ಲಾಕ್ಸ್ ತೊಗೋತ್ಯಾ? ಅದು ತಗೋತ್ಯಾ? ಎತ್ಕೋ. ಶೇಪ್ಸ್ ಇದು ಬೇಕಾ? ಬರೀತೀರಾ? ಹ್ಞೂ. ಹೋಗಿ ಸೋಫಾ ಮೇಲೆ ಕುತ್ಕೋ. ಈಗ ತುಪ್ಪ ಹಾಕ್ಕೊಂಡು ಡ್ರೈ ಫ್ರೂಟ್ಸ್ ಫ್ರೈ ಮಾಡ್ಕೊತಾ ಇದ್ದೀನಿ.
ಆಟ ಕಡಿಮೆ ಮಾಡ್ಕೋ ಉರಿ.
ಫುಲ್ ಕಮ್ಮಿ. So dry fruits.
ಬಂದಿದ್ದಾರೆ. ಚಿತ್ರ ಈಗಾಗಲೇ ಬಿಡುಗಡೆ ಆಗಿ ಯಶಸ್ವಿಯಾಗಿದೆ.
ನೀರು ಜಾಸ್ತಿ ಆಯಿತು.
ಎಲ್ಲ ಕಡೆ ಒಳ್ಳೆ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ನಮಗೇನು ಇದರಲ್ಲಿ ಸಂತೋಷ ಅಂತ ಹೇಳಿದ್ರೆ, ದ್ವಾರಕೀಶ್ ರವರ 50ನೇ ಚಿತ್ರ.
ಈಗ ರವೆ ಉಂಡೆ ಮಾಡ್ತಾ ಇದೀವಿ ಅಲ್ಲಮ್ಮ? ನೀವು ತಿಂತೀರಾ ರವೆ ಉಂಡೆ?
ಬರೀ ನಿರ್ಮಾಪಕರಲ್ಲ, ಸಾಧಕರವರು ಅಂತ ನಿರ್ಮಾಪಕರ 50ನೇ ಚಿತ್ರದ ಬಹುದೊಡ್ಡ ಸಾಧನೆ ಚೌಕ.
ಇಲ್ಲಿ ಕೂಚೋಳಿ. ಅಯ್ಯಯ್ಯ, ಆಟ ಸಾಮಾನು ಇಟ್ಕೊಂಡು ಕೂಚು.
ಆ ಚೌಕ ಚಿತ್ರದಲ್ಲಿ ನೀವು ಪಾಠ.
ಕೂಚೋಕಂದ ಉಂಡೆ
ನೀವು ತುಂಬಾ ಪುಣ್ಯ ಮಾಡಿದ್ರಿ. ಸಿನಿಮಾ ಇನ್ನೂ ದೊಡ್ಡ ಮಟ್ಟಿಗೆ ಯಶಸ್ವಿ ಆಗ್ಲಿ ಅಂತ ಹೇಳಿ ನಮ್ಮ ಮಜಾ ಭಾರತ ತಂಡದಿಂದ ನಾವೆಲ್ಲರೂ ಕೂಡ ನಿಮ್ಗೆ ಲೈಫ್
ಕ್ಯಾಮ್ರಾ ಎಲ್ಲ ಸೆಟಪ್ ಮಾಡ್ಕೊಂಡು ಕುತ್ಕೊಂಡಿದ್ವಿ, ಎಲ್ಲರೂ ಕಾಣಿಸ್ತಾ ಇದೀವಿ ನೋಡಿ. So nice.
ಇನ್ನೊಂಚೂರು ಹಾಕು. ನೀನು ಹಾಲು ಹಾಕುವಾಗ ಫುಲ್ ಹಿಂಗೆ ಹಾಕು, ಒಂದೇ ತಗೋ.
ವಿಷಯಗಳನ್ನು ಅರ್ಥ ಮಾಡಿಕೊಳ್ಳಿ.
ಸಾಕು. ಮಲಗಿದ್ಲ ಇವತ್ತು.
ಮಮ್ಮಿ ಮೂರು ಮಾಡಿದ್ರು, ನಾನು ಒಂದೇದ್ ಮಾಡ್ತಾ ಇದ್ದೀನಿ.
ಇಲ್ಲ, ಹಾಂ.
ಅಲ್ಲಿ ಇಷ್ಟ ಆಗಿದೆ.
ಈ ಸರಿ ನನ್ನ ಚಿಕ್ಕ ಮಗಳಿಲ್ಲ.
ವರ್ಷ ಪಟ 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 ಮಾಡ್ಬಿಡ್ತಾಳೆ ಅವಳು. ನಾನು ಲೇಟ್ ಅಂತ ನನ್ನ ಕೈಲೇ ಮಾಡ್ಸಲ್ಲ. ಏ ಎದೋಗ್ ನೀನು ಆ ಕಡೆ ಅಂದ್ಬಿಟ್ಟು ಅವಳು ಮಾಡ್ಬಿಡ್ತಾಳೆ. ರವೆ ಉಂಡೆ ಯೂಶಲಿ ನಾನು ಮಾಡಲ್ಲ. ನಾನು ಚಕ್ಲಿ ಮತ್ತು ಕರ್ಜಿಕಾಯಿ ಮಾಡೋದು ಇಷ್ಟ. ರವೆ ಉಂಡೆ ಅವಳು.
ಇನ್ನೇನಿಲ್ಲ, ಕರ್ಜಿಕಾಯಿ ರೆಡಿ ಮಾಡ್ಕೊಂಡು ಎಣ್ಣೆಗೆ ಹಾಕೋದಷ್ಟೆ.
ಬೆಳಿಗ್ಗೆ ಎದ್ದು ಚಕ್ಲಿ ಎಲ್ಲ ಮಾಡೋದು.
ಚಕ್ಲಿ ನಿಪ್ಪಟ್ಟು. ಇನ್ನೊಂಚೂರು ನೀರು ಹಾಲು ಹಾಕಪ್ಪ.
ಚೂರು ಬೇಕಾ?
ಚೂರು.
ಇಷ್ಟು ಉಂಡೆಗಳಾಗಿದೆ. ಬಿಸಿ ಬಿಸಿ ಇತ್ತಲ್ಲ, ನನ್ನ ಕೈ ನೋಡಿ ಬಿಸಿ ಬಿಸಿ ಆಗಿದೆ. ವಾವ್, ತಾತಂಗ ಆಡಕ್ಕೆ ಹೇಳಿ ನೆಕ್ಸ್ಟು.
ಇದೇ ಮಾಡ್ಕೋಬೇಕು.
ತಾತಂಗ್ ಕೊಡು ಇವಾಗ. ಕರ್ಜಿಕಾಯಿ, ಕರ್ಜಿಕಾಯಿ. ಅವ್ರು ಆಟ ಆಡ್ಕೊಂಡು ಕೂತಿದ್ದಾರೆ. ನಾವೀಗ ಕರ್ಜಿಕಾಯಿ ಮಾಡುವ. ಇದು ರೌಂಡ್ ವರ್ಷ ಇದು ಮಾಡ್ತಾ ಇದ್ದಿದ್ದು ಹಿಟ್ಟು. ನಾನು ಫಿಲ್ಲಿಂಗ್ ಮಾಡಿ ಶೇಪ್ ಮಾಡ್ತಾ ಇದ್ದೆ. Missing my sister, baby sister. ಕರ್ಜಿಕಾಯಿ. ಸಾಕು, ಇಷ್ಟ ಹಾಕಿದ್ರೆ. ಈ ರೀತಿ ಬರ್ತಾ ಇದೆ. ಇಲ್ಲ ಹಾಕಮ್ಮ, ಮಮ್ಮಿಗೆ ಇಲ್ಲ ಹಾಕ್ತಾ ಇದ್ದೀನಿ. ಅವಳದಷ್ಟೇ. ಬಿಡು, ಮುಟ್ಬಿಡ.
ಹಿಂಗಿಟ್ಕೊ.
ನಮ್ಮಮ್ಮ ಅವಳಿಗೆ ಹೆಂಗೆ ಆಡಿಸ್ತಾರೆ ಗೊತ್ತಾ?
ಹಂಗೆ
ವಾವ್.
ಇದಾಯ್ತು, ಇನ್ನೊಂದು ನೆಕ್ಸ್ಟ್.
ಫಿನಾಲ್ಗಿಂತ 10 ಪಟ್ಟು ಬೆಟರ್ ಕ್ಲೀನಿಂಗ್ ಹೊಂದಿದೆ, 10 ಪಟ್ಟು ಜರ್ಮ್ಸ್ ಮತ್ತು ಮೂರನೇ ಒಂದು ಭಾಗ ಸಾಕಾಗುತ್ತೆ.
ಉಲ್ಟ.
ಇವರಿಗೆ ಹೆಸರೇನಿಡೋಣ? ಆಗಿರಿ ಸ್ಮಾರ್ಟ್, ಮಾಡಿರಿ.
ಯಾರಮ್ಮ ಹಂಗೆಲ್ಲ ಮಾಡೋದು? ಅಮ್ಮಮ್ಮೆ. ಅವಳು ಯಾಕೆ ಅಮ್ಮಮ್ಮ ಅಮ್ಮಮ್ಮ ಅಂತಾಳೆ ಅಂದರೆ ನೋಡಿ, ಇದಕ್ಕೆಲ್ಲ ಸಪೋರ್ಟ್ ಮಾಡೋದೇ ಈ ಅಮ್ಮಮ್ಮ. ಏ ಕೊಡೆ ಸುಬ್ಬಿ. ಸೂಪರ್ ಬಂಗಾರಿ, ಮಾಡು. ವಾವ್.
ಕೊಡಿ, ಇದು ರೌಂಡ್ ಮಾಡ್ಕೊಡ್ತೀನಿ. ಹ್ಞೂ ಹ್ಞೂ.
ಹ್ಞೂ. ವಾ ವಾ, ಬಿಡು, ಮುಟ್ಬೇಡ ಮುಟ್ಬೇಡ. ವಾವ್ ವಾವ್ ಅಂತ ಇದ್ದಾಳೆ ಜೋಡ್ಸಿರೋದು ನೋಡ್ಬಿಟ್ಟು.
ಮೊದಲನೇ ಕೈಲಿದ್ಲು. ಮೂರನೇ ವರ್ಷ ಎಳೆ ಮಗು ಯಮ್ಮ.
ಏನಮ್ಮ? ಮೊದಲನೇ ವರ್ಷ ಎಳೆಪ್ಪ. ಓ, ನಿನ್ನ ಕಾಲು ಕ್ಲೀನ್ ಮಾಡ್ತಾ ಇದ್ದಾಳಮ್ಮ. ಮಾಡು ಮಾಡಮ್ಮ, ನಿನ್ಗೆ ಏನು ಬೇಕು ನಿಂಗೆಲ್ಲ ಮಾಡಮ್ಮ. ನಮ್ಮ ವಿಷಯಕ್ಕೆ ಬರಬೇಡಮ್ಮ ನೀನು, ಓಕೆ? ಡ್ಯಾನ್ಸ್. ಎಲ್ಲ ಇಲ್ಲಿದೆ. ಇವಾಗ ಫ್ರೈ ಮಾಡ್ತಾರೆ ಮಮ್ಮಿ. ನಾನು ಅವಳನ್ನ ಎಂಗೇಜ್ಡಾಗಿ ಇಡ್ತಾ ಇದ್ದೀನಿ, ಅವಳು ಹೋಗಿ ಮಮ್ಮಿಗೆ ಡಿಸ್ಟರ್ಬ್ ಮಾಡೋದು ಬೇಡ ಅಂತ. What, remote ಅಲ್ಲೇ ಇದೆ ನೋಡು.
ಅವಳಿಗೂ ಬಿಸಾಕ್ಬಿಟ್ಲು.
ಸ್ಕಿಪ್ ಮಾಡ್ತೀನಿ ತಾಳು, ಇನ್ನೂ ಬಂದಿಲ್ಲ. ಸೊ ಫ್ರೈ ಆಗ್ತಾ ಇದೆ ಎಲ್ಲನೂ. ಮಮ್ಮಿ ಹಾರ್ಲಿಕ್ಸ್ ಮಾಡ್ತಾ ಇದ್ದಾರೆ. Time is 11:40.
ಅದು ಬಾಯಿ.
So mummy ಎಲ್ಲ ತುಂಬ್ತಾ ಇದ್ದಾರೆ. ಇನ್ನೊಂದು ಬ್ಯಾಚ್ ಆಗತ್ತೆ. ಒನ್ ಬಾಕ್ಸ್ ಆಗೋಯ್ತು.
ರವೆ ಉಂಡಿನೂ ಒಂದು ಬಾಕ್ಸ್.
ಇಲ್ಲಿ ಓ ಸೂಪರ್.
ಇಲ್ಲಿ.
ಏ.
Good morning. ಹೊಸ ಡ್ರೆಸ್ನ ಪಕ್ಕದಲ್ಲೇ ಇಟ್ಕೊಂಡು ಮಲಗಿರೋದು. ಸುಬ್ಬಿ, ಬಟ್ಟೆ ಅಲ್ಲೇ ಇರಲಿ, ಬಾ ಹೋಗೋಣ. ಫಸ್ಟ್ ಮಾಮಿ ನಮಸ್ತೆ ಮಾಡಿದ್ರಾ? ಮಾಡು. ಕರ್ಕೊಂಡು ಹೋಗಲ್ಲ ಕೆಳಗೆ ಹಂಗ. ಅಮ್ಮಮ್ಮ ಮನೆ ಕರ್ಕೊಬರಲ್ಲ. ತರಲೆ ಮಾಡ್ತೀರಾ ನೀವು, ಅಮ್ಮಮ್ಮ ನಿಂಗೆ ಸಪೋರ್ಟ್ ಮಾಡುತ್ತೆ ಅಂತ.
No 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 no, drama drama queen, good girl. ನಿಂಗೆ ಅಷ್ಟೊಂದು ಇಷ್ಟ ಆಗಿದೆ ಯಾಕಂದ್ರೆ ಆ ಡ್ರೆಸ್ಸು ಹಾಕ್ಕೊಳ್ಳುವಂತೆ ಸುಮ್ಮನೆ ನಾಳೆ ಫುಲ್ಲು ಇದನ್ನೇ ಹಾಕೊಂಡು ನಿಂತ್ಕೊಂಬಿಡಿಯುವಂತೆ ಹಬ್ಬಕ್ಕೆ, ಓಕೆನಾ? ಎಷ್ಟು ಮುದ್ದು ಇಲ್ಲಿ ಅಂದರೆ ನೋಡಿ, ತಾತನೇ ಹಾಲು ಕುಡಿಸ್ಬೇಕು ಈಚೆ ಕರ್ಕೊಂಡು ಹೋಗಿ ಕುರಿ ಹತ್ರ. ಆಯ್ ಆಯ್. <laughs> ಸುಬ್ಬಿ, ಟುಕ್ಕ ಟುಕ್ಕ. ಸೊ ಡ್ಯಾಡಿ ನನಗೂ ಹಾರ್ಲಿಕ್ಸ್ ತಂದು ಕೊಟ್ಟಿದ್ದಾರೆ, ಕುಡ್ದು ಕೆಳಗೆ ಹೋಗುವ. And my favourite breakfast is here, idli sambar from mummy.
Started with chakli. ಅಕ್ಕಿ ಹಸಿಟ್ಟು, ಕಡಲೆ ಹಸಿಟ್ಟು ರೆಡಿ ಇದೆ.
ಜೀರಿಗೆ, ಉಪ್ಪು, ಖಾರದ ಪುಡಿ,
ಜೀರಿಗೆ, ಉಪ್ಪು, ಖಾರದ ಪುಡಿ ಎಲ್ಲ ಹಾಕಿದ್ದಾರೆ.
ಎಳ್ಳು, ಬಿಳಿ ಎಳ್ಳು.
ಬಿಳಿ ಎಳ್ಳು ಇದೆ.
ಆಮೇಲೆ ಇದಾಕು ಕಣೆ, ನೀ ತಂದಿದ್ಯಲ್ಲ.
ಚಿಲ್ಲಿ ಫ್ಲೇಕ್ಸಾ?
ಹಾಂ.
ಇಲ್ಲೆಲ್ಲ ಫ್ರೂಟ್ಸ್ ತಂದಿದ್ದಾರೆ. ಇದು ಫುಲ್ ಫ್ರೂಟ್ಸ್ ಇದೆ. ಆ್ಯಂಡ್ ಹಾಗೇನೆ ತರಕಾರಿ ತಂದಿದ್ದಾರೆ. ಮೇಲ್ ಡ್ಯಾಡಿಗೆ ಫುಲ್ ಟಾರ್ಚರ್ ಆಗ್ತಾ ಇದ್ದಾಳೆ ಅವಳು. ಕಲಿಸ್ತಾ ಇದ್ದಾರೆ ಇವಾಗ ಮಮ್ಮಿ. ಅಯ್ಯೋ ಅಯ್ಯೋ ಮಮ್ಮಿ, what ಯಾ, ಹೆಂಗೆ ಬರುತ್ತೆ ನೋಡೋಣ ಅಂದ್ಬಿಟ್ಟು ಹಿಂಗೆ ಆಗ್ತಾ ಇದೆಯಾ?
ನಂಗೆ ಬರಲ್ಲ.
ಮತ್ತು ಬಿಡು.
ತೋರಿಸ್ಬಿಡ ಯೂಟ್ಯೂಬಲ್ಲಿ, ನಾನು ಏನು ಅನ್ಕೋತಾರೆ, ಚಕ್ಲಿ ಮಾಡೋದು ಬರಲ್ಲ.
ನಮ್ಮಮ್ಮ ಏನಿದ್ರು ಸುಡೋದು, ಈ ಥರ ಶೇಪ್ಸ್ ಎಲ್ಲ ಮಾಡೋಕ್ಕೆ ಬರಲ್ಲ.
ನಿನ್ನ ಕೈ ನೋವುತ್ತೆ, ಈಸಿಯಾಗಿ ಆಗುತ್ತಾ?
ನನ್ನ ಕೈ ನೋವು ಬರಲ್ಲ. ನಾನು ಡಾಕ್ಟ್ರ್ ಹತ್ರ ತೋರಿಸ್ಕೊಂಡೆಲ್ಲ ವಾಸಿಯಾಗಿದೆ. ಕುಡೀಲಿ ಬಿಡು ಮಮ್ಮಿ, ಒಣಗೋಗ ಸುಮ್ಮನಿರೋ. ಇದನ್ನ ಎತ್ಕೊಂಡಾಗ ಅದನ್ನು ಮಾಡ್ತೀನಿ. ಒಂದೇ ಟ್ರಿಪ್ಪು ಫ್ರೆಶ್ಶಾಗಿ ಹಾಕ್ಕೊಳ್ಳೋಣ, ಸುಡೋಣ.
ಏನು ಸ್ವಲ್ಪ ತಿನ್ನುತ್ತೆ.
ಮೀನ್ ವೈಲ್ ಕೋಡ್ಬಳೆ ಮಾಡ್ಕೊಂಬಿಡ್ತಾ ಇದ್ದೀನಿ ನಾನು. ಅಲ್ಲಿ ಒಂದು ರೌಂಡ್ ಹಾಕಿದ್ದಾರೆ ಮಮ್ಮಿ ಆಲ್ರೆಡಿ. ಬೆಣ್ಣೆ ಮುರ್ಕು, ಬೆಣ್ಣೆ ಮುರ್ಕು ಥರ ಇದೆ. ಯಮ್ಮಿ ಯಮ್ಮಿ.
ಮಡ್ಚ್ಬಿಟ್ ಬಾ ಅಂದೆ, ಕಸ ಗುಡಿಸ್ಬೇಕು.
ಟೇಸ್ಟ್ ಎಲ್ಲ ಯಾವುದನ್ನು ಏನು ನೋಡಲ್ಲ. ಓ, ಇಲ್ಲಿ ಕೋಡ್ಬಳೆ ಮಾಡಿದ್ದೀನಿ. ಮಮ್ಮಿ ಪೇಪರ್ ತರಕ್ಕೆ ಹೋದ್ರು, ಅದು ಎತ್ತಾಕಕ್ಕೆ ಕಷ್ಟ ಆಗ್ತಾ ಇದೆ ಅಂತ. ಹಾಕೋ ಚಕ್ಲಿ ಅಂತ ತೋರಿಸ್ತಾ ಇದ್ದೀನಿ.
ಅಲ್ಲ, ಕಟ್ ಮಾಡು ನಾನು ಅದಕ್ಕೆ ಹೇಳ್ತಾ ಇದ್ದೀನಿ.
ಅಲ್ಲಿ ಹೋಗ್ಬಿಟ್ಟು ಐಸ್ ಕ್ರೀಮ್ ಕೊಡ್ತಾನ.
ನೋಡಿ ಹಿಂಗೆ.
ಐಸ್ ಕ್ರೀಮ್ ಕೊಡ್ತೀನಿ ನೋಡಿ. ಮಲ್ಲೇಶ್ವರಂ ಇದು. ಮುಂದೆ ನೀನು ಕೂಡ ಹಿಂಗ್
ಎಷ್ಟು ಚಂದ ಇದೆ ನನ್ನ ಚಕ್ಕಲಿಗಳು. ಎಷ್ಟು ನೋಡು ಹೇಗಿದೆ ಹೇಳಮ್ಮ. ಇಲ್ಲ ನೋಡು.
ಮನೆಗೆ ತಗೊಂಡೋಗಿ ತಿನ್ನು.
ಮನೆಗೆ ತಗೊಂಡೋಗಿ ತಿಂತ್ಯಾ? ಹ್ಞೂ, ಹೆಂಗಿದೆ ಟೇಸ್ಟು?
ಆಲ್ಮೋಸ್ಟ್ ಇವಾಗ ನಾವೆಲ್ಲ ತಗೊಂಡಿದ್ದೀವಿ, ಒಂದು ಚಿಕ್ಕ ಪುಟ್ಟ ಅಷ್ಟೇ ಬಿಟ್ಟು.
ವರುಣ್ ಆರಾಧ್ಯ ವ್ಲಾಗ್ ನೋಡ್ತಾ ಇದೀವಿ ನೋಡಿ. ನಮ್ಮ ಅಮ್ಮಂಗೆ ಇಷ್ಟ.
ಯಾಕಂದ್ರೆ ಮುಂದೆ ನೀವು ಮದುವೆ
ಅವನು ನಮ್ಮ ಅಮ್ಮಂತ ನಾವು ನೋಡ್ಕೊಳ್ತಾರನೆ ಅವ್ರ ಅಮ್ಮನ ನೋಡ್ಕೋತಾನಂತೆ.
ಇವಾಗ ನೀವು ಆಚರಣೆ ನಿಮ್ಮ ಅಮ್ಮನ ಜೊತೆ ಏನಂದ್ರೆ.
ಹಾಯ್ ಮಾಡಿ ಎಲ್ರಿಗೂ. ಹಾಯ್, ನಾವು ಚಕ್ಲಿ ಮಾಡ್ತಾ ಇದ್ದೀವಿ. ನೋಡಿ, ಅದಿತಿ ಪ್ರಭುದೇವದ ವ್ಲಾಗ್ ಹಾಕಿದ್ದೆ.
ಅದನ್ನ ಶೇರ್ ಕೂಡ ಮಾಡ್ತೀನಿ. ಅಥವಾ ನೀವು ಯೂಟ್ಯೂಬಲ್ಲಿ ನೋಡ್ಬೋದು
ಮಮ್ಮಿ ಇಲ್ಲೂ ಒಬ್ಳಿದಾಳೆ ಅಂತ ಹೇಳ್ತಾ ಇದ್ದಾರೆ.
ಬೆಟರ್ ಮನೇಲಿ ಮಾಡ್ಕೊಂಡ್ರೆ ನಾವು ಅಷ್ಟೇ, ಮಗು ಅಷ್ಟೇ, ಸ್ವಲ್ಪ ಚಿಕ್ಕದಿರೋದ್ರಿಂದ ಫ್ರೂಟ್ಸ್, ಸ್ವಲ್ಪ ಹಣ್ಣಿನ ಜಾಸ್ತಿ ಕೊಡ್ತೀನಿ.
ಮಕ್ಕಳು ಊಟದ ಎಷ್ಟು ಟೆನ್ಷನ್ ಆಗುತ್ತೆ ಅಂತ. ಮಕ್ಕಳು ತಿಂದ್ರೇ ನಾವು ನೆಮ್ಮದಿಯಾಗಿ ತಿನ್ನಕ್ಕಾಗ. ಈಗ ಎಷ್ಟು ತಿಂತಾರೋ ತಿನ್ಲಿ, ಎಕ್ಸ್ಪ್ಲೋರಿಂಗ್ ಏಜ್ ಇವಾಗ ಅಂತ ಹೇಳಿ ಹೇಳ್ತಾ ಇದ್ದಾರೆ.
ಅಂಡ್ ಹೊರಗಡೆ ಆದ್ರೆ ಕೆಲವೊಂದು ಕಿಚಡಿ, ಕಿಚಡಿ ಅಂತದೆಲ್ಲ ಸೇಫ್ ಫುಡ್ ಇದ್ದೇ ಇರುತ್ತೆ. ಸೊ ಅದನ್ನ ನಾನು ಫೀಡ್ ಮಾಡ್ತೀನಿ.
ಸೊ ನನಗೂ ಸಮಾಧಾನ ಆಯ್ತಾರಲ್ಲ ಯಾವುದಾದ್ರೂ ಇಂಟರ್ವ್ಯೂಸ್ ಅವ್ರು ಹೇಳೋದೆಲ್ಲ ನೋಡುವಾಗ.
ಬಟ್ ತೀರಾ ನಾನು ಅಂದ್ರೆ ಓವರ್ ಪ್ರೊಟೆಕ್ಟಿವ್ ನಾನು ಮಾಡ್ತಾ ಇಲ್ಲ. ಸುಮ್ಮನೆ ಬುಕ್ ಇಟ್ಕೊಂಡು ನೋಡಿ, ನೀವು ಸುಮ್ಮನೆ ಏನಾದ್ರು
ಏನು ಮಾಡ್ತಾ ಇದ್ದೀರಾ ಕಂದಮ್ಮ?
ಹಾ,
ಅಥವಾ ನೀವು
ಹೊಡ್ದಾಕ್ಬಿಡ್ತೀನಿ ಹಿಂಗೆಲ್ಲ ಅತ್ತಿ ಆಡಿದ್ರೆ. ಇಲ್ಲೇ ನಡಿ ಬಾ, ಬುಷಾಗ ಹೋಗೋಣ ನಾವು.
ಅದೇ ನಮ್ಮನೆ ಅಂತ ಕರ್ಕೊಬ.
ಚಕ್ಲಿ ಎಲ್ಲ ಮುಗೀತು ಗೈಸ್.
ಚಂಬೋ ಅಥವಾ ಒಂದ್ ತಟ್ಟೆನೋ ಏನೋ ಕೊಟ್ಬಿಟ್ಟು ಒಂದೆರಡು ಸ್ಪೂನು ಲೋಟಗಳು
ಮಮ್ಮಿ ಕೈಲ ನಾನೇನು ಒತ್ತಿಸ್ಲ, ನಾನೇ ಎಲ್ಲ ಒತ್ತೆ ಅಲ್ಲ ಮಮ್ಮಿ.
Because ನಾವ್ ಹೆಂಗೆ
ಹೌದಪ್ಪ.
ಬೇಡ ಬೇಡ ಅಂದ್ರೂ ಇಲ್ಲ ಮಮ್ಮಿ, ನೀನು ಸ್ಟ್ರಾಂಗ್ ಆಗಿರ್ಬೇಕು, ಎಲ್ಲ ಅಡುಗೆ ಮಾಡ್ಬೇಕು ಇನ್ನು ನಾಳೆ ಅಂದ್ಬಿಟ್ಟು ಚಕ್ಲಿ ನನಗೆ ಬರೋದು ನಾನು ಮಾಡ್ಬಿಡ್ತೀನಿ, ಬರದೇ ಇರೋದಕ್ಕೆ ನಾನು ತಲೆ ಹಾಕಕ್ಕೆ ಹೋಗಲ್ಲ.
ಹಂಗೆ ಅಂತ ನನ್ನ ವಿಚಾರದಲ್ಲಿ ನಾನು ಆದಷ್ಟು
ಏನಾಯ್ತಮ್ಮ ಕೈ ಡರ್ಟಿ ಆಗಿದ್ಯಾ?
ಎಸ್, ಪಾಸಿಟಿವ್ ಎನರ್ಜಿ
ಅಯ್ಯಯ್ಯ, ಬುಷಾಗ ಹೋಗ್ತೀವಿ ಬಾಯ್ ಅನ್ಬಿಡಮ್ಮ ಅಮ್ಮಗೆ.
ಅದು ನಮ್ಗೆ ನಾಟಬೇಕಾದ್ರೆ ನಮ್ಮ ಮನಸ್ಥಿತಿ ಹೇಗಿರುತ್ತೆ ಅನ್ನೋದು ಡಿಪೆಂಡ್ ನನ್ನ ವೈಯಕ್ತಿಕ ಅಭಿಪ್ರಾಯ.
ಬಾಯ್ ಬಾಯ್.
ನಾವು ಸ್ಟ್ರಾಂಗ್ ಆಗಿದ್ರೆ, ನಾವು ತುಂಬಾ ಪಾಸಿಟಿವ್ ಆಗಿದ್ರೆ,
ಏನಾಯ್ತು?
ರೀ ಮೇಲೆ.
ನಮ್ಮ ಸುತ್ತಮುತ್ತ ತುಂಬಾ ನಂಬಿದ್ರೆ ಪ್ಲೀಸ್ ಕಂಟಿನ್ಯೂ. ಬಟ್ ನನಗೆ ವೈಯಕ್ತಿಕವಾಗಿ ಅಷ್ಟೊಂದು ನಾನು ಮಾಡಲ್ಲ, because ಅದು ಸುಮ್ಮನೆ ನಾನೇ ಕರ್ಸ್ಕೊಂಡಂಗೆ ಅಂತ ನನಗನ್ಸುತ್ತೆ.
ಮೇಲೆ ಗೋ. ಕನ್ನಡ ಅರ್ಧ ಇಂಗ್ಲೀಷ್ ಅರ್ಧ ಮಾತಾಡಬಾರ್ದು. ಮೇಲೆ ಹೋಗೋಣ, ಹೋಗೋಣ ಹೇಳು, ಹೋಗೋಣ,
ನಾನು ಹೇಳ್ದಂಗೆ ತೀರಾ ತುಂಬಾ ಜನದ ಮಧ್ಯೆ ಎಲ್ಲಾದ್ರೂ ಕರ್ಕೊಂಡು ಹೋಗಿ ಬಂದೆ, ತುಂಬಾ ಏನಾದ್ರೂ ದೊಡ್ಡ ಇವೆಂಟಿಗೆ ಹೋಗಿ ಬಂದಿದ್ದೆ ಅಥವಾ ಯಾವ್ದಾದ್ರು ಫಂಕ್ಷನ್ ಹೋಗಿ ಬಂದೆ ಜನ ಕರ್ಕೊಂಡು ಅಂದ ದಿನ ಡೆಫಿನೆಟ್ಲಿ ನಾನು ತೆಗಿತೀನಿ.
ಹೋಗೋ ಅಲ್ಲ ಹೋಗೋಣ. Go, you go,
and ಎಲ್ಲದಕ್ಕಿಂತ ತುಂಬಾ ಮುಖ್ಯವಾದ ಒಂದು powerful ಶಕ್ತಿ ನಾನ್ ನಂಬಿರೋದು ಅಂದ್ರೆ
I will not come. ಹೋಗಿ ನೀನೇ ಬುಷ ಮಾಡ್ಕೋ.
ಓಂಕಾರ ಅನ್ನೋದು.
ಮಮ್ಮ ಮಾಡಿಸ್ಬೇಕಾ?
ಅದ್ರ ಮುಂದೆ ಇಡೀ ಒಂದು.
ನೀನು ಹೆಂಗೆ ರೆಡಿ ಆಗಿದ್ಯಾ ಅಂತ ಪೋಸ್. ಏನದು ಕೈಯಲ್ಲಿ? What is that? ನಿಮ್ಮ ಬಳೆ ತೋರಿಸಿ, ಬಳೆ ತೋರಿಸಿ ಬಂಗಾರಿ, ಊಟ ಮಾಡುವಂತೆ. ವಾ, ಇವಾಗ ನಾವು ಎಲ್ಲ ರೆಡಿಯಾಗಿ ಬಂದ್ವಿ, ಎಲ್ಲ ತಿಂಡಿನೂ ಮಾಡಿ ಆಯಿತು, ಕಿಚನ್ನು ಎಲ್ಲ ಕ್ಲೀನ್ ಆಗಿದೆ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಹಬ್ಬದ ವ್ಲಾಗ್ ಇರುತ್ತೆ, ಹೇಗಿರುತ್ತೆ ಅಂತ ಮಿಸ್ ಮಾಡ್ದಿರಾ ನೋಡಿ. ಅದಕ್ಕೆ ಏನೋ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಸೊ that notification ಬರುತ್ತೆ ನಾನು ಹೊಸ ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ. See all in my next vlog. Bye bye, lots of love.